ಓಂ ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾ ಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜन्तಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ. ಪುತ್ರೇತಿ ತನ್ಮಯತಯಾ ತರವೋऽಪಿ ನೇದುಃ तं ಸರ್ವಭೂತಹೃದಯಂ ಮುನಿಮಾನತೋऽಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಭಾರತದ ಮಹತ್ವವನ್ನ ತಿಳಿಸುವ ನಿಟ್ಟಿನಲ್ಲಿ ಅನೇಕ ಸಂಗತಿಗಳನ್ನ ಸೂತ ಪುರಾಣಿಕರು ಶೌನಕರಿಗೆ ಹೇಳ್ತಾ ಇದ್ದಾರೆ. ಭರತ ಭೂಮಿ ಅಂತನ್ನುವಂಥದ್ದು ಮುಕುಂದನ ಸೇವೆಗೆ ಅತ್ಯಂತ ಯೋಗ್ಯವಾದ ಹಿರಿಯ ತಾಣ. ದೇವತೆಗಳು ಕೂಡ ಹಾಗೆ ಮನುಷ್ಯನಾಗಿ ಹುಟ್ಟಿದ ವಿಷಯದಲ್ಲಿ ತುಂಬಾ ಆ ಆಸಕ್ತಿಯಿಂದ ಅವರನ್ನ ಅಭಿಮ ಅಭಿನಂದಿಸ್ತಾರೆ ಅನ್ನುವ ಮಾತು ಹಿಂದೆ ಬಂತು. ಆ ಹಾ ಉಚ್ಯತಾಂ.
ह्यः त्रिगुण लोके त्रिगुणाः सत्त्वरजस्तमो तमः इति। ये जनाः सत्त्वकार्यान् आचरन्ति ते स्वर्गं प्राप्नुवन्ति।
ಹ್ಮ್ ಹ್ಮ್
ये राजसिककार्यं करोति ते लोकं प्राप्नुवन्ति, तथा तामसिका तामसिकाः नरकं प्राप्नुवन्ति।
ಹ್ಮ್ ಹ್ಮ್ ಹ್ಮ್
परन्तु ते तेषां कर्म कर्मस्य संस्कारः यत्
ಕರ್ಮಣಃ ಸಂಸ್ಕಾರಾಃ.
ते भूलोकमेव प्राप्नुवन्ति।
ಹ್ಮ್
परन्तु केचित् जनाः केवलं परमता तामसिकाः भूलोकं प्राप्तुं न इच्छन्ति, तथा सात्विकाः परमसात्विकाः केचन भवन्ति, ते भूलोकं प्राप्तुं न इच्छन्ति।
ಹ್ಮ್ ಹ್ಮ್
अतः विविधाः जनाः अन्यत् निद्रायाः विषये निद्रायां कस्यापि सुखं न भवति, शरीरस्य तथा मनस्य मनसः अपि।
ಹ್ಮ್ ಹ್ಮ್
तस्य सुख तर्हि तत्र स्वप्न निद्रा निद्रानन्तरं किं सुखं भवति इत्युक्ते तत् आत्मनः सुखमेव इति। तत् सुखमेव जागृतवस्थायाम् अस्माकं मनसि अस्माकम् अनुभवः भवति चेत् तदेव
ಸಾ ಏವ ಮುಕ್ತಿಃ. ಹ್ಮ್
तथा एतेषां सर्व सर्वेषामपि कार्यं कर्तुं भारतभूमिः एव समर्था अस्ति। अत्र अत्र स्थितसंस्कारेण अत्र स्थित ये जनाः सन्ति, सज्जनाः सन्ति, ते तैः उपकारेण एव साध्यं, नान्यत्र इति।
ಹ್ಮ್
तथा देवाः अपि एतत् भजन्ते।
ತಾಂ ಅಭಿನಂದಂತಿ, ತಾನ್ ಅಭಿನಂದಂತಿ. ಯಾರು ಕಾಮ್ಯ ವ್ರತಗಳನ್ನ ಮಾಡಿ ತುಂಬಾ ಕಷ್ಟಪಟ್ಟು ತುಂಬಾ ಸ್ವಲ್ಪವಾದ ಸ್ವರ್ಗದಂತಹ ಸುಖಗಳನ್ನ ಪಡೀತಾರೋ ಅವರು ಪುಷ್ಕಳವಾದ ನಿಜವಾದ ಅಂತರಂಗದ ಸಂಪತ್ತೆನಿಸುವುದನ್ನ ಪಡೀಲಿಕ್ಕೆ ಸಾಧ್ಯವಾಗುವ ಮೋಕ್ಷವನ್ನ ಅಥವಾ ನಾರಾಯಣನ ಭಕ್ತಿಯನ್ನ ಅವರು ಕಳೆದುಕೊಳ್ತಾರೆ, ಅದು ಅವರಿಗೆ ಲಭ್ಯವಾಗುವುದಿಲ್ಲ ಅಂತ ಹಿಂದೆ ಹೇಳಿದ್ರು. ಕಲ್ಪಾಯುಷಾಂ ಸ್ಥಾನ ಜಯಾತ್ ಪುನರ್ಭವಾತ್ ಕ್ಷಣಾಯುಷಾಂ ಭಾರತ ಭೂಜಯೋವರ ಕ್ಷಣೇನ ಮರ್ತ್ಯೇನ ಕೃತಂ ಮನಸ್ವಿನ ಸನ್ಯಸ್ಯ ಸಂಯಾಂತ್ಯ ಭಯಂ ಪದಂ ಹರೇಃ. ಈ ಮೇಲಿನ ಮೇಲಿನ ಉತ್ತಮ ಉತ್ತಮ ಲೋಕಕ್ಕೆ ಹೋದ ಹಾಗೆ ಅವರಿಗೆ ಹೆಚ್ಚಿನ ಹೆಚ್ಚಿನ ಸಂತೋಷದ ಅಥವಾ ಆ ನಿಜವಾದ ಸುಖದ ಅನುಭವದ ಹೆಚ್ಚಳ ಉಂಟಾಗ್ತಾ ಹೋಗುತ್ತೆ. ಸ್ವರ್ಗ ಅನ್ನೋದು ನಮ್ಮ ತಲೆಯಲ್ಲಿ ಕೊನೆಯ ಲೋಕ ಅಂತ. ಅದು ಸ್ವರ್ಗ ಆದ್ಮೇಲೆ ಮತ್ತೂ ಮೇಲೆ ಲೋಕಗಳಿವೆ. ಆ ಭೂಹು ಭುವಃ ಸುವಹ, ಈ ಸುವಹ ಅನ್ನೋದು ಸ್ವರ್ಗ. ಅದಾದ್ಮೇಲೆ ಮಹಃ ಜನಃ ತಪಃ ಸತ್ಯಂ ಅಂತ ಅದರ ಮೇಲಿನ ಲೋಕಗಳಿವೆ. ಇದು ಎಲ್ರಿಗೂ ಹೋಗ್ಲಿಕ್ಕೆ ಅವಕಾಶ ಇರುವುದಿಲ್ಲ, ಆ ಪರ್ಮಿಷನ್ ಸಿಗಲ್ಲ. ಆ ಪರ್ಮಿಷನ್ ಸಿಗುದು ಕೇವಲ ಮೇಲಿನ ಮೇಲಿನ ಲೋಕಕ್ಕೆ ಹೋಗ್ಲಿಕ್ಕಾಗುದು ತುಂಬಾ ಹೆಚ್ಚಿನ ಪ್ರಾಮಾಣಿಕವಾದ ತಪಸ್ಸು ಮಾಡಿದವರಿಗೆ ಮಾತ್ರ. ಅಂತಹ ವಿಶಿಷ್ಟವಾದ ಮಹರ್ಲೋಕವಾಸಿಗಳಿಗೆ ಒಂದು ದಿನದ ಒಂದು ದಿನಕಲ್ಪದ ಆಯುಷ್ಯ ಇರುತ್ತೆ. ಒಂದು ದಿನಕಲ್ಪ ಅಂದ್ರೆ ಎಂಟುನೂರ ಅರವತ್ನಾಲ್ಕು ಕೋಟಿ ವರ್ಷ ಅವರು ಆ ಮಹರ್ಲೋಕದಲ್ಲಿ ಹೋದ್ರೆ ವಾಸ ಮಾಡ್ತಾರೆ. ಅದು ಫುಲ್ ಆನಂದ, ಯಾವುದೇ ಆ ಸಮಸ್ಯೆಗಳು ಅಂತ ಕಾಡುವುದಿಲ್ಲ. ಆದ್ರೆ ಅದಕ್ಕೂ ಕೊನೆ ಇದೆ, ಆ ಸಂತೋಷಕ್ಕೂ ಕೂಡ ಮುಕ್ತಾಯ ಇದೆ. ಉತ್ತಮ ಸೌಖ್ಯವನ್ನೇ ಅನುಭವಿಸಿದ್ರು ಅದು ಕೊನೆಗೊಳ್ಳುವಂಥದ್ದೇ. ಅಲ್ಲಿ ವಿಶೇಷವಾಗಿ ನಾರಾಯಣನ ಪಾದದ ಸ್ಮರಣೆಯೂ ಮಾಡ್ತಾನೆ. ಆದ್ರೆ ಪುನಃ ಸಂಸಾರದಲ್ಲಿ ಬೀಳುವುದು ಮಾತ್ರ ತಪ್ಪಲ್ಲ. ಆ ಎಂಟುನೂರ ಅರವತ್ನಾಲ್ಕು ಕೋಟಿ ವರ್ಷ ಆದ್ಮೇಲೆ ಮತ್ತೆ ವಾಪಸ್ ಭೂಮಿಗೆ ಬರ್ಬೇಕಾಗತ್ತೆ. ಆದ್ರೆ ಅಲ್ಲಿ ಅಷ್ಟು ತಪಸ್ಸು ಮಾಡಿದ್ರು, ಆ ಎಂಟುನೂರ ಅರವತ್ನಾಲ್ಕು ಕೋಟಿ ವರ್ಷ ತಪಸ್ಸು ಮಾಡಿದ್ರು, ಆ ತಪಸ್ಸು ಅನ್ನೋದು ಭೂಮಿಯಲ್ಲಿ ಒಂದು ಕ್ಷಣ ಮಾಡಿದ ತಪಸ್ಸಿಗೆ ಸಮ. ಭಾರತದ ಭೂಮಿಯಲ್ಲಿ ಅಲ್ಲಿ ಎಂಟುನೂರ ಅರವತ್ನಾಲ್ಕು ಕೋಟಿ ವರ್ಷ ತಪಸ್ಸು ಮಾಡಿದ್ರು, ಭೂಮಿಯಲ್ಲಿ ಪ್ರಾಮಾಣಿಕವಾಗಿ ಮನಸ್ಸಿಟ್ಟು ಭಗವಂತನನ್ನ ಒಂದು ಕ್ಷಣದಲ್ಲಿ ತಪಸ್ಸು ಮಾಡಿದ್ರು, ಎರಡಕ್ಕೂ ಅಷ್ಟೇ ಸಮಾನಾದ ಫಲ. ಅಷ್ಟು ಭೂಮಿ ಯೋಚನೆ ಮಾಡಿ ಭಾರತಕ್ಕೆ ಎಷ್ಟು ಮಹತ್ವ ಕೊಟ್ರು ಅಂತ. ನಮ್ಗಿದು ಅರ್ಥ ಆಗ್ಬೇಕು ಅಂದ್ರೆ ತಪಸ್ಸು ಅಂದ್ರೆ ಏನು ಅಂತ ಅರ್ಥ ಆಗ್ಬೇಕು. ಅಲ್ಲಿ ಕೂತಾಗ ಸಿಗುವ ಆ ಏಕಾಂತ, ಅದರಿಂದ ಬರುವ ಆ ಭಗವತ್ ಪ್ರಜ್ಞೆಯ ಜಾಗೃತಿ ಇತ್ಯಾದಿಗಳೆಲ್ಲ ಅರ್ಥ ಆದ್ರೆ, ಇದು ಒಂದು ಕ್ಷಣ ಆ ತಪಸ್ಸು ಮಾಡಿದ್ರು ಕೂಡ ಕರ್ಮಭೂಮಿಯಾದ ಭಾರತದಲ್ಲಿ ಅದಕ್ಕೆ ಮೋಕ್ಷಕ್ಕೆ ಕರೆದೊಯ್ಯುವ ಸಾಮರ್ಥ್ಯ ಇದೆ. ತಪೋಲೋಕಗಳಲ್ಲಿಯೂ ಕೂಡ ಆ ಸೌಖ್ಯನ ಅನ್ನೋದನ್ನ ಸಾಧಕ ಪಡೆಯುವುದು ಸಾಧ್ಯ ಇಲ್ಲ. ಆದ್ರಿಂದಾಗಿ ಕ್ಷಣೇನ ಮರ್ತೇನ ಕೃತಂ ಮನಸ್ವಿನಃ, ಒಂದು ಕ್ಷಣದಲ್ಲಿ ಮನುಷ್ಯನಾದವ ಮನಸ್ವಿ ಆಗ್ಬೇಕು, ಮನಸ್ಸಿಟ್ಟು ಮಾಡುವನಾಗಬೇಕು ಕೆಲಸವನ್ನ. ಅದು ಭೂಮಿಯಲ್ಲಿ, ಭಾರತದ ಭೂಮಿಯಲ್ಲಿ, ಇನ್ನೆಲ್ಲೂ ಅಲ್ಲ. ಭಾರತಾಜಿರೇ ಭಾರತ ಭೂ ಭಾರತ ಭೂಜಯೋವರ, ಭಾರತದ ಭೂಮಿಯಲ್ಲಿ ಅವನು ದೊಡ್ಡ ಗೆಲುವನ್ನ ಸಾಧಿಸ್ತಾನೆ. ಅಷ್ಟು ಅದ್ಭುತವಾದ ಸಂಪತ್ತು ಈ ಕರ್ಮಭೂಮಿಗೆ ಇದೆ. ಅಂತ ಭಾರತ ಭೂಮಿಯಲ್ಲಿ ಜನ್ಮವನ್ನ ಸಂಪಾದಿಸುವುದೇ ಒಂದು ಕ್ಷಣ ಬದುಕಿದ್ರು ಸರಿ, ನಿಜವಾದ ಆನಂದವನ್ನ ಕೊಡುವಂತ ಭಗವಂತನ ಪದತಲದ ನೆನಪು ಆತನ ಮನಸ್ಸಿನಲ್ಲಿ ಚೆನ್ನಾಗಿ ಕಾಡಿದ್ರೆ ಲಕ್ಷಾಂತರ ವರ್ಷ ತಪಸ್ಸು ಮಾಡುವವರಿಗಿಂತ ಹೆಚ್ಚು ಸುಖವನ್ನು ಅವನು ಇಲ್ಲಿ ಪಡೀತಾನೆ. ಅದು ಈ ಭಾರತದ ಭೂಮಿಯ ಒಂದು ಕ್ಷಣದಲ್ಲಿ ತಪಸ್ಸು ಮಾಡಿದರ ಫಲ. ಎಂಟುನೂರ ಅರವತ್ನಾಲ್ಕು ಕೋಟಿ ವರ್ಷದ ತಪಸ್ಸಿಗೂ ತಪೋಲೋಕಗಳಲ್ಲಿ ಮಹರ್ಲೋಕಗಳಲ್ಲಿ ಒಂದು ಕ್ಷಣ ಮನಸ್ಸಿಟ್ಟು ಭೂಮಿಯಲ್ಲಿ ತಪಸ್ಸು ಮಾಡುವುದು ಕೂಡ ಸಮಾನ. ಸನ್ಯಸ್ಯ ಸನ್ಯಾಂತ್ಯಭಯಂ ಪದಂ ಹರೇಹೆ, ಹರೇಹೆ ಪದಂ, ಹರಿಗೆ ತಾನು ಮಾಡಿದ ಸಕಲ ಕರ್ಮಗಳನ್ನ ನಿಷ್ಠೆಯಿಂದ ಒಪ್ಪಿಸಿ ವೈಕುಂಠವನ್ನೇ ಅವನಿಗೆ ಪಡೆಯುವಷ್ಟು ಅನುಕೂಲತೆಯನ್ನೇ ಈ ಭಾರತದ ಕರ್ಮಭೂಮಿ ಒದಗಿಸಿದೆ. ನಯತ್ರ ವೈಕುಂಠ ಕಥಾ ಸುಧಾಪಗ ನ ಸಾಧವೋ ಭಾಗವತಸ್ತದಾಶ್ರಯಾ ನಯತ್ರ ಯಜ್ಞೇಶ ಮಖಾ ಮಹೋತ್ಸವಾಃ ಸುರೇಶ ಲೋಕೋಪಿ ನಯಾತಿ ಸೇವ್ಯತಾಂ. ಎಲ್ಲಿ ಹರಿಕಥಾಮೃತದಂತಹ ನದಿಗಳು ಹರಿಯುವುದಿಲ್ಲವೋ, ಅಂದ್ರೆ ಹರಿಕಥೆಯನ್ನ, ಹರಿಕಥೆ ಅಂದ್ರೆ ನಿಮ್ದು ಈ ಹರಿಕಥೆ ಅಲ್ಲ, ಒಂದ್ ಸಂಗೀತ ಮಧ್ಯದಲ್ಲಿ ಒಂದು ಜೋಕು, ಒಂದು ಹಾಡು, ಒಂದು ಮಧ್ಯದಲ್ಲಿ ಟೊಯ್ ಟೊಯ್ ಅಂತ ಆ ಕಡೆ ಈ ಕಡೆ ಸ್ವರಚಿತ ಕವನ ವಾಚನಗಳೆಲ್ಲ ಇರುವಂತದ್ದಲ್ಲ. ಅದು ಒಂದು ಹರಿಕಥೆ ಅಂತ ಒಂದು ಕಲಾ ಪ್ರಕಾರ ಅಷ್ಟೇ. ಅದು ಕೂಡ ಹುಟ್ಟಿದ್ದು ಭಗವಂತನ ಕಥೆಯನ್ನೇ ಹೇಳಲಿಕ್ಕೇನೆ. ಈ ಭಾಗವತ ಅಂತ ಹೇಳ್ತೇವಲ್ಲ ಯಕ್ಷಗಾನದಲ್ಲಿ, ಅದು ಕೂಡ ಭಗವಂತನ ಕಥೆಯನ್ನೇ ಹೇಳಲಿಕ್ಕೋಸ್ಕರ ಹೊರಟದ್ದು. ಕೊನೆಗೆ ಎಲ್ಲರ ಕಥೆನೂ ಬಂದೋಯ್ತು ಅದರಲ್ಲಿ. ಅದು ಕಲೆ ಅನ್ನೋದು ಒಂದು ನಿಜವಾಗಿ ಕಲೆಯಾಗಿ ಉಳಿದು ಬಿಡ್ತು ಕೆಲವು ಕಡೆ ತಪ್ಪು ತಪ್ಪು ಮಾಡ್ಲಿಕ್ಕೆ ಹೋಗಿ. ಆದ್ರೆ ಕಲೆ ಅನ್ನೋದು ಅದು ಭಾಗವತರ ಆಟ ಅಂತ. ಭಗವಂತನ ಹತ್ತು ದಶಾವತಾರ ಗಾಥ, ದಶಾವತಾರ ಆ ದಶಾವತಾರ ಕಥಾ ಅಂತ ಏನೋ ಅದಕ್ಕೆ ಹೆಸರಿತ್ತು ಪೂರ್ವದಲ್ಲಿ. ಹ ಅದರ ಹೆಸರು ದಶಾವತಾರ ಆಟ, ಹಾ ದಶಾವತಾರ ಆಟ ಅಂತ ಅದಕ್ಕೆ ಕರೀತಾ ಇದ್ದಿದ್ದು ಯಕ್ಷಗಾನಕ್ಕೆ. ಆಮೇಲೆ ಅದು ನಿಧಾನಕ್ಕೆ ಅದರ ಸ್ವರೂಪಗಳೆಲ್ಲ ಸ್ವಲ್ಪ ಬದಲಾಗಿ, ಜೋಕು ಜಾಸ್ತಿಯಾಗಿ, ವೇಷ ಹೆಚ್ಚಾಗಿ, ಭಾಷೆ ತಪ್ಪಿ ಹೋಗಿ, ಹ್ಮ್ ಅರಿವು ತಪ್ಪಾಗಿ, ಸತ್ಯಗಳು ಸುಳ್ಳಾಗಿ, ಏನೇನೋ ಕತೆಗಳೆಲ್ಲ ಇಲ್ಲದ್ದೆಲ್ಲ ಹುಟ್ಲಿಕ್ಕೆ ಶುರು ಆಯ್ತು. ಅದರಿಂದ ಅದೊಂದು ಕೇವಲ ಮನೋರಂಜನೆಯ ಕಾರ್ಯವಾಗಿ ಹೋಯ್ತು. ಆದ್ರೆ ನಿಜವಾಗಿ ಅದು ಭಗವಂತನ ಕಥೆಯನ್ನು ಹೇಳಲಿಕ್ಕೋಸ್ಕರ ಹುಟ್ಟಿದಂತಹ ಒಂದು ಕಲಾ ಪ್ರಕಾರ. ಅಂತಹದ್ದು ಕ ಹರಿಕಥೆ ನಿರಂತರವಾಗಿ ಭಗವಂತನ ಔನ್ನತ್ಯವನ್ನ ಪರಿಚಯಿಸುವಂತಹ ಕಥೆ ಹೇಳುವ ಸಜ್ಜನರು ಒಂದು ವೇಳೆ ಇಲ್ಲ ಅಂತಾದ್ರೆ, ಸಂಗೀತ, ನೃತ್ಯ, ಉತ್ಸವಕ್ಕೆ ಬೇಕಿರುವಂತಹ ವೈಷ್ಣವ ಯಾಗಗಳು ನಡೆಯದೇ ಇದ್ರೆ ಆ ದೇವಲೋಕವು ಕೂಡ ಒಂದು ನರಕ ಸದೃಶವಾದಂತಹ ದುಸ್ಥಿತಿಗೆ ಅದು ಈಡಾಗತ್ತೆ ಅಂತ ಎಚ್ಚರಿಸ್ತಾ ಇದ್ದಾರೆ. ಭಾರತ ಭೂಮಿಯ ಬಗ್ಗೆ ಏನ್ ಹೇಳಬೇಕು? ಇಲ್ಲಿ ಬಂದ ಮೇಲೆ ಹರಿಕಥೆ ಕೇಳಬೇಕು. ಹರಿಪ್ರೀತ್ಯರ್ಥವಾಗಿ ನೃತ್ಯಾದಿ ನೃತ್ಯ, ಗಾನ, ಸಂಗೀತ, ಭಜನೆ, ಕುಣಿತ ಇದೆಲ್ಲವನ್ನು ಮನಸ್ಸಿಟ್ಟು ಭಾರತದಲ್ಲಿ ಮಾಡಿದ್ರೆ ದೇವಲೋಕದಲ್ಲಿ ಅಷ್ಟು ಯಾಗ ಮಾಡಿದ್ರು ಅದಕ್ಕೆ ಫಲ ಇಲ್ಲ. ಅಷ್ಟು ಕೋಟಿ ಕೋಟಿ ವರ್ಷಗಳ ಸಾಧನೆಗೂ ಭಗವಂತನ ಪ್ರಜ್ಞೆ ಇಲ್ಲದೆ ಇದ್ರೆ ಆ ಸುಖಗಳಿಗೆ ಅರ್ಥ ಇಲ್ಲ. ಆದ್ರೆ ಮನುಷ್ಯ ಲೋಕದಲ್ಲಿ ಮಾಡಿದ ಸಣ್ಣ ಒಳ್ಳೆಯ ಕೆಲಸ ಕಲೆಯ ರೂಪದಲ್ಲಾದ್ರೂ ಸರಿ, ದೇವರಿಗೋಸ್ಕರ ಹಾಡುತ್ತೇನೆ, ದೇವರಿಗೋಸ್ಕರ ಕುಣಿತೇನೆ, ದೇವರಿಗೋಸ್ಕರ ನನ್ನ ಬದುಕಿನ ಎಲ್ಲ ಕಾರ್ಯಗಳನ್ನು ಮೀಸಲಿಡ್ತೇನೆ ಅಂತ ಅವನು ಶ್ರದ್ಧೆಯಿಂದ ಒಪ್ಪಿಕೊಂಡ ಅಂತಂದ್ರೆ ಅವನ ಬದುಕು ಪರಮಾತ್ಮನ ಅತ್ಯಂತ ಹೆಚ್ಚಿನ ಮೆಚ್ಚುಗೆಯನ್ನ ಅದು ಪಡೆಯುತ್ತೆ. ಅದು ಭರತ ಭೂಮಿಯ ವೈಶಿಷ್ಟ್ಯ. ಪ್ರಾಪ್ತ ನೃಜಾತಿಂ ತುಹಯೇ ಚ ಜಂತವೋ ಇಹ, ಈ ಭಾರತ ಭೂಮಿಯಲ್ಲಿ ಜ್ಞಾನ ಕ್ರಿಯಾ ದ್ರವ್ಯ ಕಲಾಪ ಸಂಭೃತಾ ನ ಚೇತ್ಯತೇರನ್ ಅಪುನರ್ಭವಾಯತೆ ಭೂಯೋ ವನೌಕಾ ಇವ ಯಾಂತಿ ಬಂಧನಂ. ಮನುಷ್ಯನ ಜನ್ಮದಲ್ಲಿ ಅನೇಕ ತರದ ಆ ಅನುಕೂಲತೆಗಳಿವೆ. ಏನು ಅಂದ್ರೆ ಬುದ್ಧಿಶಕ್ತಿ ಇದೆ, ಕರ್ಮಗಳನ್ನ ಸರಿಯಾಗಿ ಅನುಷ್ಠಾನ ಮಾಡ್ಲಿಕ್ಕೆ ಬೇಕಿರುವಂತಹ ಆ ದೈಹಿಕವಾದ ವ್ಯವಸ್ಥೆ ಇದೆ, ಕರ್ಮ ಸಾಧನಗಳು ಯಾವುದು ಅಂತ ತಿಳಿಸ್ಲಿಕ್ಕೆ ಗ್ರಂಥಗಳಿವೆ, ಅದನ್ನು ಓದ್ಲಿಕ್ಕೆ ದೇವರು ಕಣ್ಣುಗಳನ್ನು ಕೊಟ್ಟಿದ್ದಾನೆ, ಹೇಳಲಿಕ್ಕೆ ಒಬ್ರು ಗುರುಗಳನ್ನು ಇಟ್ಟಿದ್ದಾನೆ, ಅದನ್ನ ಸರಿಯಾಗಿ ಯಶಸ್ವಿಯಾಗಿ ನಡೆಸ್ಲಿಕ್ಕೆ ದ್ರವ್ಯಾದಿ ಸಾಮಗ್ರಿಗಳು ಕೂಡ ಸಿಗುತ್ತೆ. ಇದು ಮನುಷ್ಯ ಜನ್ಮಕ್ಕೆ ಮಾತ್ರ ಹೊಂದುವ ವಿಶಿಷ್ಟವಾದ ಅನುಸಂಧಾನಗಳು, ಅನುಕೂಲಗಳು. ಆದ್ರೆ ಇಷ್ಟೆಲ್ಲ ಇದ್ರೂ ಕೂಡ ಬುದ್ಧಿಶಕ್ತಿ ಇದೆ, ಕರ್ಮಾನುಷ್ಠಾನಗಳನ್ನು ಮಾಡ್ತಾನೆ, ಅದಕ್ಕೆ ಒಳ್ಳೆಯ ದ್ರವ್ಯಗಳನ್ನೇ ಬಳಸಿ ಅಗ್ನಿಯನ್ನ ಚತು ತಪ್ಪದೆ ನಿಷ್ಠೆಯಿಂದ ನಡೆಸ್ತಾನೆ, ಸಾಮಗ್ರಿಗಳಿಗೆಲ್ಲ ಯಾವ ಕೊರತೆಯೂ ಇಲ್ಲ, ಶುದ್ಧವಾದ ಸಾಮಗ್ರಿ, ಶುದ್ಧವಾದ ಮಂತ್ರೋಚ್ಚಾರಣೆ. ಆದ್ರೆ ಭಗವಂತನ ಭಕ್ತಿಯೇ ಇಲ್ಲದೆ ಹೋದ್ರೆ ಇಷ್ಟೆಲ್ಲ ಇದ್ದು ಕೂಡ ಅದು ಯಾವುದು ಉಪಯೋಗಕ್ಕೆ ಬರುವುದಿಲ್ಲ. ಚರ್ಮದ ಚೀಲದಲ್ಲಿ ಹಾಲು ಇಟ್ಕೊಂಡು ಹೋದ ಹಾಗೆ ಆ ಚೀಲದಲ್ಲಿರುವ ಹಾಲನ್ನು ಮತ್ತೆ ಕುಡಿಲಿಕ್ಕಾಗತ್ತಾ? ಕುಡಿಯಲ್ಲ. ಅಂದ್ರೆ ಈಗ ಏನ್ ಕೊಟ್ರು ಕುಡಿತಾರೆ, ಆದ್ರೆ ನಿಜವಾಗಿ ಆ ಅದರಲ್ಲಿ ಹಾಕಿದ ನೀರು, ಅದರಲ್ಲಿ ಹಾಕಿಕೊಂಡಂತಹ ಪದಾರ್ಥಗಳನ್ನೆಲ್ಲ ಸಾಮಾನ್ಯ ಆಹಾರದ ಶುದ್ಧಿಯನ್ನು ಬಯಸೋರು ಹಾಕೊಳ್ಳಲ್ಲ, ಅದನ್ನು ಕುಡಿಯಲ್ಲ. ಆದ್ರೆ ಇದು ಹಾಗಾಗಿ ಹೋಗುತ್ತೆ. ಅದರಿಂದಾಗಿ ಒಂದು ರೀತಿಯಲ್ಲಿ ಆ ಮೋಕ್ಷಕ್ಕೆ ಯತ್ನ ಮಾಡುವವರು ಇದೆಲ್ಲ ಕರ್ಮ ಮಾಡಿಯೂ ಕೂಡ ಒಂದು ಬಲೆಯಿಂದ ತಪ್ಪಿಸಿಕೊಂಡು ಸ್ವರ್ಗಕ್ಕೆ ಹೋಗ್ತಾರೆ, ಆದ್ರೆ ಮತ್ತೆ ಇನ್ನೊಂದು ಬಲೆಗೆ ಸಿಕ್ಕಿ ಬಿದ್ದು ಭೂಮಿಯಲ್ಲಿ ಬದ್ದು ಬೀಳ್ತಾರೆ. ಬೇಡರ ಬಲೆ, ಅವನು ಒಂದು ಬಲೆ ಹಾಕಿರ್ತಾನೆ, ಅದರ ಪಕ್ಕದಲ್ಲಿ ಇನ್ನೊಂದು ಬಲೆ ಹಾಕಿರ್ತಾನೆ, ಅದರ ಪಕ್ಕದಲ್ಲಿ ಇನ್ನೊಂದು ಬಲೆ ಹಾಕಿರ್ತಾನೆ. ಯಾವುದೋ ಒಂದು ಹಕ್ಕಿ ಹೇಗೋ ಗೊತ್ತಾಗಿ ತಕ್ಷಣ ತಪ್ಪಿಸಿಕೊಂಡು ಪಕ್ಕಕ್ಕೆ ಹಾರುತ್ತೆ, ನೋಡಿದ್ರೆ ಇನ್ನೊಂದು ಬಲೆ ಒಳಗೆ ಸಿಕ್ಕಾಕೊಳ್ಳುತ್ತೆ. ಹಂಗೆ ಈ ಕರ್ಮಗಳ ನಡುವೆ ಭಗವಂತನ ಪ್ರಜ್ಞೆ ಇಲ್ಲದೆ ಒಂದರ ಮೇಲೆ ಮತ್ತೊಂದು ಕರ್ಮ ಮಾಡಿದ್ರೆ ಅದು ಒಂದು ಬಲೆಯಿಂದ ತಪ್ಪಿಸಿಕೊಂಡು ಮತ್ತೊಂದು ಬಲೆಗೆ ಬಿದ್ದ ಹಾಗೆ. ಈ ಎಲ್ಲ ಬಲೆಗಳಿಂದಲೂ ತಪ್ಪಿಸ್ಕೊಳ್ಬೇಕು ಅಂದ್ರೆ ಭಗವಂತನ ಪ್ರಜ್ಞೆಯೊಂದೇ ಅದಕ್ಕೆ ಕತ್ತರಿ. ಆ ಕತ್ತರಿ ಇಲ್ಲದೆ ಎಷ್ಟು ಹಾರಾಡಿದ್ರು ಕೂಡ ಒಂದಲ್ಲ ಒಂದು ಬಲೆಯೊಳಗೆ ಸಿಲುಕಿಕೊಂಡು ಒದ್ದಾಡುವುದು ಮನುಷ್ಯನಿಗೆ ಅನಿವಾರ್ಯವಾದ ಸಂಗತಿಯಾಗಿ ಉಳಿಯತ್ತೆ. ಆದ್ರಿಂದಾಗಿ ಭೂಯೋ ವನೌಕಾ ಇವ ಯಾಂತಿ ಬಂಧನಂ. ವನೌಕಾಹ ಕಾಡು ಪ್ರಾಣಿಗಳು ಒಂದು ಬಲೆಯಿಂದ ತಪ್ಪಿಸಿಕೊಂಡು ಮತ್ತೊಂದು ಬಲೆಯಲ್ಲಿ ಸಿಕ್ಕಿ ಬೀಳುವಂತೆ ಒಂದು ತರದ ಕರ್ಮವನ್ನ ಮಾಡಿ ಸಂಸಾರದ ಬಂಧನದಿಂದ ಪಾರಾದೆ ಅಂತಂದುಕೊಂಡು ಸ್ವರ್ಗಕ್ಕೆ ಹೋದ್ರೆ ಅಲ್ಲಿ ಕೆಲವೇ ದಿವಸಗಳಲ್ಲಿ ಮತ್ತೆ ಕೆಳಕ್ಕೆ ತಳ್ಳಿದಾಗ ಮತ್ತೊಂದು ಸರ್ತಿ ಕರ್ಮದ ಬಲೆಯಲ್ಲಿ ಬಿದ್ದದ್ದರ ಪರಿಣಾಮವಾಗಿ ಸಂಸಾರದ ದುಃಖವನ್ನು ಅನುಭವಿಸಲೇಬೇಕಾಗತ್ತೆ. ಮುಗಿಯಲ್ಲ ಅದು. ಸುಖ ಆ ಸುಖಕ್ಕೆ ಕಾರಣವಾದ ಪುಣ್ಯದ ನೆನ ಆ ಸ್ಟಾಕ್ ಇರುವ ತನಕ ಅವನು ಅದನ್ನ ತಪ್ಪಿಸಿಕೊಳ್ತಾನೆ. ಪುಣ್ಯದ ಸ್ಟಾಕ್ ಖಾಲಿ ಆಯ್ತಾ ವಾಪಸ್ಸು ಭೂಮಿಗೆ ತಳ್ಳುತ್ತಾರೆ. ಯೈ ಶ್ರದ್ಧೆಯ ಬರ್ಹಿಷಿ ಭಾಗವೋ ಹವಿರ್ ನಿರುಕ್ತಮಿಷ್ಟಂ ವಿಧಿ ಮಂತ್ರವಸ್ತುತ ಏಕಃ ಪೃಥಂಗ್ ನಾಮಭಿರಾಹುತೋ ಮುದ ಗೃಹ್ಣಾತಿ ಪೂರ್ಣ ಸ್ವಯಮಾಶಿಷಾಂ ಪ್ರಭು. ಭಾರತದಲ್ಲಿ ಯಜ್ಞವನ್ನು ನಡೆಸುವಾಗ ಅಗ್ನಯೇ ತ್ವಾಂ ಜುಷ್ಟಂ ನಿರ್ವಪಾಮಿ, ಇಂದ್ರಾಯ ತ್ವಾಂ ಜುಷ್ಟಂ ನಿರ್ವಪಾಮಿ ಅಂತ ಆಯಾ ದೇವತೆಗಳನ್ನ ಎಣಿಸಿ ಆ ಆಹುತಿಗಳನ್ನ ತಯಾರಿಸುವ ಪಾತ್ರೆಯಲ್ಲಿ ಕೈಯಾಡಿಸಿ ಈ ಪದಾರ್ಥವನ್ನ ಇಂದ್ರನ ಆಹುತಿಗಾಗಿ ನಾನು ಆ ಬೇಯಿಸ್ತಾ ಇದ್ದೇನೆ ಅಂತ ಮೊದಲು ಸಂಕಲ್ಪ ಮಾಡಿ ಬೇರೆ ಬೇರೆ ದೇವತಾ ನಾಮಗಳಿಂದ ಹವಿರ್ಭಾಗಗಳನ್ನ ಪ್ರತ್ಯೇಕಿಸಿ ಬೇರೆ ಬೇರೆ ಮಂತ್ರಗಳಿಂದ ಬೇರೆ ಬೇರೆ ಯಜ್ಞದ ವಿಧಾನಗಳಿಂದ ಹೋಮವನ್ನ ಮಾಡಬೇಕಾದದ್ದು ಅದು ಈ ನೆಲದ ವೈಶಿಷ್ಟ್ಯ. ಮಾಡ್ತಾರೆ ಸಜ್ಜನರು. ಆದ್ರೆ ಈ ಎಲ್ಲ ಕಾರ್ಯಗಳನ್ನ ಮಾಡಿಯೂ ಎಲ್ಲ ಕ್ರಮ ಪ್ರಕಾರವಾದ ಕರ್ತವ್ಯವನ್ನು ನಡೆಸಿಯೂ ಸರ್ವ ದೇವತಾಭಿಧಾನನಾದ ಸರ್ವ ಯಜ್ಞಗಳಿಗೂ ಆಧಾರಭೂತನೆನಿಸಿದ ಅಹಂ ಹಿ ಸರ್ವ ಯಜ್ಞಾನಾಂ ಭೋಕ್ತಾ ಚ ಪ್ರಭುರೇವಚ ಅನ್ನುವ ಯಾವುದೇ ದೇವತೆಗಳ ಯಜ್ಞವನ್ನು ನಡೆಸಿದ್ರು ಆ ಯಜ್ಞಕ್ಕೆ ಗುಣಪೂರ್ಣನಾದಂತಹ ಭಗವಂತನ ನೆನಪಿಲ್ಲದೆ ಅದು ಮುಗಿಯಿತು ಅಂದ್ರೆ ಅದಕ್ಕೋಸ್ಕರನೇ ನಾರಾಯಣ ಏತಿ ಸಮರ್ಪಯಾಮಿ ಅಂತ ಯಾವ ಹೋಮ ಮಾಡಿದ್ರು ಕೊನೆಗೆ ಹೇಳುವುದು ಅದನ್ನೇ. ಅಲ್ಲಿ ಅದರ ನೆನಪಾದ್ರೆ ಯಾವುದೇ ಮಂತ್ರ ಹೇಳಬೇಕಾದ್ರೂ ಶುರು ಮಾಡುವಾಗ ಹರಿ ಓಂ ಅಂತಾನೆ ಹೇಳುದು. ಯಾರು ಗಣಪತಯೇ ನಮಃ ಅಂತ ಹೇಳಿ ಹರಿ ಓಂ ಅಂತ ಹೇಳದೆ ಮುಂದುವರಿಸುವುದಿಲ್ಲ. ಏನೇ ಹೇಳಿದ್ರು ಕೂಡ ಪರಮಾತ್ಮನ ನೆನಪಿನಿಂದ ಶುರುವಾಗುತ್ತೆ, ಪರಮಾತ್ಮನ ನೆನಪಿನೊಂದಿಗೆ ಮುಗಿಯತ್ತೆ. ಅದು ಭಗವಂತನ ಪರಿಪೂರ್ಣತೆಯನ್ನ ನೆನಪಿಸಿಕೊಂಡು ಭಾರತ ವಾಸಿಗಳು ವಾಸಿಗಳು ಬೇರೆ ಬೇರೆ ದೇವತಾ ನಾಮಗಳಿಂದಲೂ ಕೂಡ ಭಗವಂತನನ್ನೇ ಕರೆದು ಯಜ್ಞದಲ್ಲಿ ಆಹುತಿ ಕೊಡ್ತಾರೆ. ಅವರು ತಿಳ್ಕೊಂಡು ಕೊಟ್ರೆ ಪೂರ್ಣ ಫಲ, ತಿಳಿಯದೆ ಕೊಟ್ರೆ ದೇವತೆಗಳು ಅವರಿಗೆ ಏನು ಆ ಪೂಜೆ ಮಾಡಿದ್ದಕ್ಕೊಂದು ಫಲ ಕೊಡ್ಬೇಕು ಅಂತ ನಿಯತಿ ಇರುತ್ತೋ ಅದನ್ನು ಕೊಟ್ಟು ಅವ್ರು ಮುಂದಕ್ಕೆ ಹೋಗ್ತಾರೆ. ಆದ್ರೆ ಅದು ತಾತ್ಕಾಲಿಕವಾದ ಫಲ ಆಗಿರುತ್ತೆ ಹೊರತು ಶಾಶ್ವತವಾದ ಫಲವಾಗಿ ಬದಲಾಗುವುದಿಲ್ಲ. ಅದಕ್ಕೋಸ್ಕರ ಗೃಹ್ಣಾತಿ ಪೂರ್ಣ ಸ್ವಯಂ ಆಶಿಷಾಂ ಪ್ರಭು, ಪೂರ್ಣವಾಗಿ ಎಲ್ಲ ಯಜ್ಞಗಳ ಆಹುತಿಯನ್ನ ತಗೊಳ್ಳೋನವನೇ. ಆ ಅಂತವತ್ತು ಫಲಂ ತೇಷಾಂ ತದ್ಭವತ್ಯಲ್ಪಚೇತಸಾಂ, ಉಳಿದ ದೇವತೆಗಳ ಉಪಾಸನೆಯನ್ನು ಮಾಡಿದಾಗ ಸಿಗುವ ಫಲ ಅಂತವತ್, ಅಲ್ಪಚೇತಸ್ಕರಾಗಿ ಅಲ್ಪ ಫಲಗಳನ್ನು ಪಡೆಯುವರಾಗಿ ಅವರು ಮಾಡುವ ಯಜ್ಞಕ್ಕೂ ಫಲ ಕೊಡುವವನು ನಾನೇ ಅಂತನೂ ಕೃಷ್ಣ ಸ್ಪಷ್ಟವಾಗಿ ಹೇಳಿದ್ದಾನೆ. ಏನು ಮಯೈವ ವಿಹಿತಾನ್ ಹಿತಾನ್, ಎಲ್ಲ ಯಜ್ಞಗಳನ್ನ ಅವರು ಮಾಡಿದ್ರು ಆ ಫಲಗಳು ಕೊಡುವವನು ನಾನೇ. ಆ ದೇವತೆಗಳ ಅಂತರ್ಯಾಮಿಯಾಗಿ ಅವರಿಗೆ ಸಹಾಯಕ ಶಕ್ತಿಯಾಗಿ ಅವರಿಗೆ ಕೊಡಬೇಕಾದ ಸಿಗಬೇಕಾದ ಫಲವನ್ನ ನಾನೇ ವ್ಯವಸ್ಥೆ ಮಾಡ್ತೇನೆ. ಆದ್ರಿಂದಾಗಿ ನನ್ನನ್ನ ನೆನೆದು ಉಳಿದ ದೇವತೆಗಳ ಪೂಜೆಯನ್ನ ಮಾಡಿದ್ರೆ ಆ ಯಜ್ಞದ ಸ್ವೀಕಾರ ದೇವತೆಗಳಿಗೆ ಇಷ್ಟವಾಗಿ ತಗೊಳ್ತಾರೆ. ಸತ್ಯಂ ದಿಶತ್ಯರ್ಥಿತ ಅರ್ಥಿತಮರ್ಥಿತೋ ನೃಣಾಂ ನೈವಾರ್ಥಿತೋ ಯತ್ ಪುನರರ್ಥಿತೋ ಮದಃ ಸ್ವಯಂ ವಿಧತ್ತೆ ಭಜತಾಮನಿಚ್ಛತಾಮಿಚ್ಛಾ ವಿಧಾನಂ ನಿಜ ಪಾದ ಪಲ್ಲವಂ. ಕಾಮ್ಯಕರ್ಮಿಗಳು ಭಗವಂತನನ್ನ ಬೇಡಿದರೆ ಅವನು ಕೊಡ್ತಾನೆ ಅನ್ನೋದು ಸತ್ಯ. ಆದ್ರೆ ಬೇಡಿದ ವರ ಭಗವಂತನ ಸರಿಯಾದ ಪ್ರಜ್ಞೆ ಇಲ್ಲದೆ ಪಡೆದರೆ ಅದು ಅಹಂಕಾರಕ್ಕೇ ಕಾರಣವಾಗುತ್ತೆ. ಭಗವಂತನ ಸರ್ವ ಸಾಮರ್ಥ್ಯದ ಸರ್ವ ಸ್ವಾತಂತ್ರ್ಯದ ಪ್ರಜ್ಞೆ ಇಲ್ಲದೆ ಆತ ಏನು ಪಡೆದ್ರೂ ಕೂಡ ಅದು ಅಪರಿಪೂರ್ಣ ಆಗುತ್ತೆ. ಅದು ಪರಿಪೂರ್ಣ ಆಗಬೇಕು ಅಂದ್ರೆ ಭಗವಂತನ ಸರಿಯಾದ ತಿಳಿವಿನೊಂದಿಗೆ ಕೂಡಿ ಅವನನ್ನು ಬೇಡಿದಾಗ ಪಡು ಪಡೆದ ವರ ನಮ್ಮ ಅಹಂಕಾರಕ್ಕೆ ಕಾರಣವಾಗದೆ ನಮ್ಮ ಮನಸ್ಸು ಇನ್ನಷ್ಟು ಹೆಚ್ಚು ಪಕ್ವವಾಗಿ ಭಗವಂತನಿಗೆ ಶರಣಾಗಿ ನೀನೇ ಕೊಟ್ಟದ್ದು ಅನ್ನುವ ಎಚ್ಚರದೊಂದಿಗೆ ಬಹಳ ಶ್ರದ್ಧೆ ಹೆಚ್ಚುವ ರೀತಿಯಲ್ಲಿ ಸಾಧನೆ ಮುಂದುವರಿಯುತ್ತೆ. ಕೆಲವೊಮ್ಮೆ ಅಹಂಕಾರ ಬಂತು ಅಂದ್ರೆ ಆಮೇಲೆ ಕರ್ ಕರ್ಮದಿಂದ ಫಲ ಬರ್ಬೇಕು ಅಂತನ್ನುವ ಆ ವಿಧಿ ಇದ್ರೂ ಕೂಡ ಕೈಗೆ ಸಿಗದೆ ಅವನಿಗೆ ದೇವ್ರ ಮೇಲೆ ಇನ್ನಷ್ಟು ಕೋಪ ಬರುವಾಗ ಆಗ್ಬಿಡುತ್ತೆ. ಪ್ರಜ್ಞೆ ಇಲ್ಲದೆ ಎಷ್ಟೇ ವರ ಬಂದ್ರೂ ಅಹಂಕಾರವೇ ಜಾಸ್ತಿ ಆಗುತ್ತೆ. ಕೆಲವರಿಗೆ ಅಕಾಲದಲ್ಲಿ ಅಧಿಕಾರ ಸಿಕ್ಕಿದ್ರೆ ಅವ್ರು ನಿನ್ನೆ ತನಕ ಬೀದಿಯಲ್ಲಿ ಹೋಗ್ತಾ ಇದ್ದವ್ರು ನಾಳೆಯಿಂದ ಮರ್ಸಿಡೀಸ್ ಅಲ್ಲಿ ಆಕಾಶದ ಮೇಲೆ ಕೂತ್ಕೊಂಡು ಹೋಗ್ತಿರ್ತಾರೆ. ಅವರಿಗೆ ನನಗೆ ಯಾಕೆ ಬಂತು ಈ ಅಧಿಕಾರ, ಪ್ರಜಾಸೇವೆಗೆ ಅಂತ ತಲೆಗೆ ಹೋಗಲ್ಲ, ನನಗೆ ದೊಡ್ಡ ಕಾರ್ ತಗೊಳ್ಳಿಕ್ಕೆ ಈ ಅಧಿಕಾರ ಕೊಟ್ರು ಅಂತ ಅವ್ರು ಓಡಾಡ್ತಿರ್ತಾರೆ. ಅಲ್ಲಿ ತನಕ ಬೀದಿ ಬಸವಂತರ ತಿರ್ಗ್ತಾ ಇರ್ತಾರೆ. ಆಮೇಲೆ ಪುರ್ಸೊತ್ತಿಲ್ಲ, ಬಸವ ಬೀದಿಯಲ್ಲಿ ಹೋಗುದ್ರ ಬದಲು ಗಾಡಿಯಲ್ಲಿ ಹೋಗ್ತಾ ಇರುತ್ತಷ್ಟೇ. ಹಾಗಾಗಿ ಏನನ್ನೂ ಬೇಡದೆ ದೇವರು ಪ್ರಿಯ, ದೇವರು ನನಗಿಷ್ಟ ಅಂತ ಅಷ್ಟೇ ಯೋಚಿಸಿ ಯಾರು ಎಳೆಯ ಚಗು ಚಿಗುರಿನಂತೆ ಅತ್ಯಂತ ಕೋಮಲವಾದ ಭಗವಂತನ ಪಾದವನ್ನ ಬೇಡ್ತಾನೋ ಅವನಿಗೆ ಭಗವಂತ ಮೋಕ್ಷವನ್ನೇ ಕೊಡ್ತಾನೆ. ಏನೂ ಕೇಳ ಅಕಾಮ ಸರ್ವಕಾಮೋವಾ ಆ ಯಜೇತ ಯಜೇತ ಪರಮಂ ಹರಿಂ. ಏನ್ ಬೇಡದೆ ಇದ್ರು ಅಥವಾ ಏನೇ ಬೇಡಿಕೆ ಇದ್ರು ಭಗವಂತನೇ ಸರ್ವವನ್ನು ಒದಗಿಸುವವನು ಅಂತ ಎಚ್ಚರದಿಂದ ಯಾರು ಆ ಹರಿಯನ್ನ ಆಶ್ರಯಿಸುತ್ತಾನೋ ಅವನಿಗೆ ಮೋಕ್ಷವನ್ನೇ ಕೊಡ್ತಾನೆ. ಹೀಗೆ ಮೋಕ್ಷ ಅಂದ್ರೇನು? ಬಯಸಿದ್ದೆಲ್ಲ ಬಯಸಿದ್ದೊಡನೆ ಮತ್ತೆ ಯಾರೂ ಕಳಚಿಕೊಳ್ಳದ ಹಾಗೆ ಸಿಗುವಂಥದ್ದು ಮೋಕ್ಷ. ಕೆಲವೊಮ್ಮೆ ಸಿಗುತ್ತೆ, ಸಿಕ್ಕಿದ್ಮೇಲೆ ಬೇರೆಯವ್ರು ಕಿತ್ಕೋತಾರೆ. ಕೆಲವೊಮ್ಮೆ ಸಿಗುತ್ತೆ, ಸಿಗುವಾಗ ಸ್ವಲ್ಪ ತಡ ಆಗುತ್ತೆ, ಅಯ್ಯ ಇನ್ನೇನು ಇನ್ ಕೊಟ್ರು ಬೇಡ, ಹಶು ಹೋಯ್ತು ಅಂತ ಬೈಕೋತೀವಿ ನಾವು ಕೆಲವೊಮ್ಮೆ. ಇನ್ನೊಮ್ಮೆ ಸಿಗುತ್ತೆ, ಸಿಕ್ಕಿದ್ಮೇಲೆ ಬೋರ್ ಆಗುತ್ತೆ, ಅಯ್ಯೋ ಇಷ್ಟೇನಾ, ನಾನು ಏನೋ ಅನ್ಕೊಂಡಿದ್ದೆ, ಇದು ನೋಡಿದ್ರೆ ಅಯ್ಯೋ ನನಗೆ ನಂಗೂ ಬೇಡ, ಇದು ಯಾರಿಗೂ ಬೇಡ, ಈ ಕತೆನೇ ಬೇಡ ಅಂತ. ಮೋಕ್ಷ ಹೀಗೆ ಯಾವುದೇ ಬೇಸರಿಕೆ ಹುಟ್ಟಿಸಲ್ಲ ಅಥವಾ ಇನ್ನೊಬ್ಬರಿಂದ ಕಸಿಯಲ್ಪಡುವಂಥದ್ದಲ್ಲ, ಅಥವಾ ಸ್ವಲ್ಪ ದಿವಸ ಇರುತ್ತೆ ಆಮೇಲೆ ತಾನಾಗೆ ಕಳೆದು ಹೋಗುತ್ತೆ ಅಂತನ್ನುವ ಆ ಇತಿಮಿತಿಗಳಿಗೆ ಒಳಪಟ್ಟ ಸೌಖ್ಯವೂ ಅಲ್ಲ. ಅದು ಶಾಶ್ವತವಾದ ಸುಖ, ಎಲ್ಲರನ್ನೂ ಪ್ರೀತಿಸ್ಲಿಕ್ಕೆ ಮತ್ತಷ್ಟು ಪ್ರೇರೇಪಿಸುವ ಸುಖ, ಅಹಂಕಾರಗಳನ್ನು ತಾರದ ಸುಖ, ಬೇರೆಯವರ ಮೇಲೆ ಈರ್ಷ್ಯೆ ದ್ವೇಷಗಳನ್ನು ಹುಟ್ಟಿಸದ ಸುಖ, ಅದು ಮೋಕ್ಷ ಸುಖ. ಇಲ್ಲಿ ಸಿಗುವ ಸುಖ ಪಕ್ಕದವನಿಗೆ ಹೊಟ್ಟೆ ಉರಿಲಿಕ್ಕೆ ಶುರುವಾಗುತ್ತೆ. ಅವನಿಗೆ ಮಾತ್ರ ಮರ್ಸಿಡೀಸ್ ಕಾರ್ ಬಂತಲ್ಲ, ಯಾವುದೋ ಒಂದು ಲಕ್ಕಿ ಡಿಪ್ ಬಂತು, ಕಾರ್ ಬಂತು, ಹಾಳಾಗೋಗ್ಲಿ ಅಂತ ಅವನು ಜ ದಿನಾ ಇದ್ ಗಾಡಿ ಹೋಗುವಾಗ ಶಾಪ ಆಗ್ತಿರ್ತಾನೆ. ಆ ಟೈರ್ ಯಾವಾಗ ನೋಡಿದ್ರು ಅವ್ರ ಮನೆ ಮುಂದೆ ಹೋಗುವಾಗ್ಲೇ ಪಂಚರ್ ಆಗ್ಬಿಡುತ್ತೆ. ಇವನಿಗೆ ಯೋಚನೆ, ಏನಪ್ಪಾ ಇದು ಅಂತ ಅವನು ಶಾಪ ಆಗ್ತಾ ಇರ್ತಾನೆ, ಇಡೀ ಶಾಪ. ನಮ್ಮೂರಲ್ಲಿ ಇವನ್ ಮನೆಗೆ ಫಸ್ಟ್, ನಮ್ಮ ಮನೆಗೆ ಇನ್ನು ಟಾರ್ ರೋಡೇ ಬಂದಿಲ್ಲ, ಇವನ್ ಮನೆಗೆ ಕಾರ್ ಬೇರೆ ಬಂದು, ಏನಂತ ಕೊಬ್ಬು ಇವನಿಗೆ, ಇನ್ನು ರೋಡೆಲ್ಲ ಆಗೋ ತನಕ ಕಾಯ್ಬಾರ್ದ ಅಂತ ಬೈಕೋತಾ ಇರ್ತಾನೆ. ಹೀಗೆ ಇದು ಲೋಕದ ಸುಖದ ಪ್ರಾಬ್ಲಮ್ಸ್ ಅಲ್ಲ. ನನ್ನ ಸುಖ, ನನ್ನ ದುಡಿಮೆ, ನಾನ್ ಕಷ್ಟಪಡ್ತೇನೆ ಅಂದ್ರು ಬೇರೆಯವರು ಸಿಟ್ಟು ಮಾಡ್ಕೋತಾರೆ, ಬೇರೆಯವ್ರಿಗೆ ನನ್ನ ಬಗ್ಗೆ ಅಸೂಯೆ ಹುಟ್ಟತ್ತೆ, ಬೇರೆಯವ್ರು ನನ್ನ ಬಗ್ಗೆ ತಪ್ಪಾಗಿ ಚಿಂತಿಸಿ ಅಥವಾ ಬೇ ಎಲ್ಲ ಸರಿ ಅಂತ ಗೊತ್ತಿದ್ರು ನಮ್ಮ ವಿರುದ್ಧ ಕೋಪದಿಂದ ಏನೇನೋ ಕೆಟ್ಟ ಆ ಕ್ರಿಯೆಗಳನ್ನ, ಕೃತ್ಯ ಪ್ರಯೋಗಗಳನ್ನೆಲ್ಲ ಮಾಡಿ ನಮ್ಗೆ ಹಾನಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಮೋಕ್ಷ ಹಾಗಲ್ಲ, ಅದು ಸರ್ವದಾ ಸೌಖ್ಯವನ್ನ ನೀಡುವಂಥದ್ದು. ಹೀಗೆ ಭಗವಂತನ ಚಿಂತನೆಯನ್ನ ಇನ್ನು ಒಂದೆರಡು ಪದ್ಯ ಇದೆ, ಅದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ನೋಡೋಣ. ಬೆಳಿಗ್ಗೆ ಬೇಗ ಹೇಳ್ಬೇಕಲ್ಲ ನೀವೆಲ್ಲ, ಹಾಗಾಗಿ ಎದ್ದು ಚಂದ ರೆಡಿಯಾಗಿ ನಾಳೆ ಪ್ರಯಾಣಕ್ಕೆ ಹೋಗಿ ಬಂದು ಸುಖವಾಗಿ ಆನಂದವಾಗಿ ಆ ತೀರ್ಥಕ್ಷೇತ್ರ ಆದ್ರೆ, ಭಗವತ್ ಸನ್ನಿಧಾನ ಆದ್ರೆ ನನ್ನ ಹೆಸರಲ್ಲೂ ಎರಡು ನಮಸ್ಕಾರ ಮಾಡಿ, ಇನ್ನಾದ್ರೂ ಸ್ವಲ್ಪ ಒಳ್ಳೆ ಬುದ್ಧಿ ಬರ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ಳಿ. ಧನ್ಯವಾದ. ನಮಸ್ಕರಿಸಿ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರಾ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾಃ ಕ್ಷೇಮಂ ನ ವಿಂದಂತಿ ವಿನಾಯ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾಃ. ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವ. ಸದ್ಭಾವನಾ ಪ್ರಾಣಭೃತಾಂ ಭೂಯಾದ್ ವಿಶ್ವಸ್ಯ ಮಂಗಲಂ. ಶ್ರೀಕೃಷ್ಣಾರ್ಪಿತಮಸ್ತು. ಹರಿ ಓಂ ಶ್ರೀಕೃಷ್ಣಾರ್ಪಣ.